ಸ್ನೇಹಿತರೆ, ಕಲಿಯುಗ ಚಾನಲ್ಗೆ ಸ್ವಾಗತ. ಡೆವಿಲ್ ಟ್ರೈಲರ್ ಬಿಡುಗಡೆ ಆದ ಬೆನ್ನಲ್ಲೇ ಮಾರ್ಕ್ ಟ್ರೈಲರ್ ಕೂಡ ಬಿಡುಗಡೆ ಆಗಿದೆ. ಕಿಚ್ಚ ಸುದೀಪ್ ಅಭಿನಯದ ಮಾರ್ಕ್ ಸಿನಿಮಾ ಹವಾ ಮಾಡೋದರಲ್ಲಿ ಯಾವುದೇ ಡೌಟ್ ಇಲ್ಲ ಬಿಡಿ. ಯಾಕೆಂದರೆ ಕನ್ನಡ ಚಿತ್ರರಂಗದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದಂತಹ ಕಿಚ್ಚ ಸುದೀಪ್ ಅವರ ಅಭಿಮಾನಿ ಬಳಗವು ಯಾವುದಕ್ಕೂ ಕಡಿಮೆ ಇಲ್ಲ. ಸ್ನೇಹಿತರೆ, ಡೆವಿಲ್ ಸಿನಿಮಾದ ಟ್ರೈಲರ್ ಈಗಾಗಲೇ ನಾವು ನೋಡಿದ್ದೇವೆ, ಯಾವ ರೇಂಜ್ಗೆ ಹವಾ ಮಾಡಿದೆ ಅಂತ. ದರ್ಶನ್ ಅವರ ಅಭಿಮಾನಿಗಳಂತೂ ಟ್ರೈಲರ್ಗೆ ಡೆವಿಲ್ ಜಾತ್ರೆ ಆರಂಭಿಸಿದ್ದಾರೆ. ಅದೇ ರೀತಿ ಇದೇ ಡಿಸೆಂಬರ್ ಅಲ್ಲಿ ರಿಲೀಸ್ ಆಗ್ತಾ ಇರೋ ಸಿನಿಮಾ ಸುದೀಪ್ ಅಭಿನಯದ ಮಾರ್ಕ್ ಕೂಡ ತೆರೆ ಮೇಲೆ ಅಬ್ಬರಿಸೋಕೆ ಬರ್ತಾ ಇದೆ. ಟ್ರೈಲರ್ ಕೂಡ ಒಳ್ಳೆ ವೀಕ್ಷಣೆ ಕಾಣ್ತಾ ಇದೆ. ಮಾರ್ಕ್ ಸಿನಿಮಾದ ಒಂದಿಷ್ಟು ವಿವರವನ್ನ ನೋಡೋದಾದ್ರೆ, ಮಾರ್ಕ್ ಸಿನಿಮಾ ವಿಜಯ್ ಕಾರ್ತಿಕ್ ಅವರು ಡೈರೆಕ್ಟ್ ಮಾಡಿದಂತಹ ಸಿನಿಮಾ. ಅವರು ಅಂದುಕೊಂಡ ಹಾಗೆ ಇದೇ ಡಿಸೆಂಬರ್ ಇಪ್ಪತ್ತೈದಕ್ಕೆ ಪ್ರೇಕ್ಷಕರ ಮುಂದೆ ತೆರೆಗೆ ತರ್ತಾ ಇದ್ದಾರೆ. ಜುಲೈನಲ್ಲೇ ಬರಬೇಕಾದ ಸಿನಿಮಾ ಡಿಸೆಂಬರ್ ಇಪ್ಪತ್ತೈದಕ್ಕೆ ಬರ್ತಾ ಇದೆ. ಟ್ರೈಲರ್ಗೆ ಅಭಿಮಾನಿಗಳು ಮತ್ತು ಆಡಿಯನ್ಸ್ಗಳ ರೆಸ್ಪಾನ್ಸ್ ಹೇಗಿದೆ ಅಂತ ಗಮನ ಹರಿಸೋಣ. ಅದಕ್ಕೂ ಮೊದಲು ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ, ವಿಡಿಯೋವನ್ನ ಪೂರ್ತಿ ನೋಡಿ, ವಿಡಿಯೋಗೆ ಲೈಕ್ ಕೊಟ್ಟು ಬೆಂಬಲಿಸಿ. ಸ್ನೇಹಿತರೆ, ಟ್ರೈಲರ್ ನೋಡ್ತಾ ಇದ್ದರೆ ಇದೊಂದು ಕ್ರೈಮ್ ಸಸ್ಪೆನ್ಸ್ ಮೂವಿ ಅಂತ ಅನಿಸ್ತಾ ಇದೆ. ಇಂತಹ ಸಿನಿಮಾಗಳು ಪ್ರೇಕ್ಷಕರ ಗಮನ ಸೆಳೆಯುವುದಂತೂ ಪಕ್ಕಾ ಬಿಡಿ. ಮಾರ್ಕ್ ಟ್ರೇಲರ್ ಅಲ್ಲಿ ನಾವು ನೀವೆಲ್ಲ ಗಮನಿಸಿದ್ದು ಏನೆಂದರೆ, ಒಂದು ಕಡೆ ಹದಿನೈದು ಜನ ಮಕ್ಕಳು ಕಣ್ಮರೆಯಾಗಿದ್ದಾರೆ, ಎಲ್ಲ ಕಡೆ ಮಕ್ಕಳು ಕಾಣೆಯಾಗಿದ್ದಾರೆ ಅನ್ನೋ ಕಾರಣಕ್ಕೆ ಎಲ್ಲ ಕಡೆ ಹೈ ಅಲರ್ಟ್ ಘೋಷಣೆ ಆಗಿರುತ್ತೆ. ಅಲ್ಲೇ ನೋಡಿ, ರಾಜಕೀಯ ವ್ಯಕ್ತಿಗಳಿಂದ ನಮ್ಮ ಕಿಚ್ಚ ಸುದೀಪ್ ಎಂಟ್ರಿ ಆಗೋದು. ಅವರ ಹೆಸರು ಮಾರ್ಕಂಡೇಯ ಅಲಿಯಾಸ್ ಮಾರ್ಕ್ ಆಗಿರುತ್ತದೆ. ಸ್ನೇಹಿತರೆ, ಕಿಚ್ಚ ಸುದೀಪ್ ವಿಚಾರವಾಗಿ ಹೇಳೋದಾದ್ರೆ, ಇವರು ಅಭಿನಯ ಚಕ್ರವರ್ತಿ ಅಂತ ಖ್ಯಾತಿ ಪಡೆದಂಥವರು. ಇವರ ಯಾವುದೇ ಸಿನಿಮಾ ಫ್ಲಾಪ್ ಆಗೋಕೆ ಸಾಧ್ಯನೇ ಇಲ್ಲ. ಡಿ ಬಾಸ್ ಡೆವಿಲ್ ಸಿನಿಮಾದ ನಂತರ ಬರ್ತಾ ಇರೋ ಮಾರ್ಕ್ ಸಿನಿಮಾ ಕೂಡ ಕನ್ನಡ ಚಿತ್ರಮಂದಿರಗಳಲ್ಲಿ ಅಬ್ಬರಿಸೋದು ಪಕ್ಕಾ ಬಿಡಿ. ಮಾರ್ಕ್ ಸಿನಿಮಾದಲ್ಲಿ ಟ್ರೈಲರ್ ನೋಡ್ತಾ ಇದ್ದರೆ ಇದೊಂದು ಪಕ್ಕಾ ಸಸ್ಪೆನ್ಸ್ ಸಿನಿಮಾ ಅನಿಸ್ತಾ ಇದೆ. ಯಾಕಂದ್ರೆ ಸ್ನೇಹಿತರೆ, ಸುದೀಪ್ ಅವರ ನಟನೆಯನ್ನ ಟ್ರೈಲರ್ ಅಲ್ಲಿ ನೋಡ್ತಾ ಇದ್ದಾರೆ ಏನೋ ಲಾಭಕ್ಕಾಗಿ ಹುಡುಕ್ತಾ ಇದ್ದಾರೆ ಅನ್ನೋ ತರ ಇದೆ. ಆದರೆ ಪೂರ್ತಿ ಸಿನಿಮಾ ಬಂದು ಸಿನಿಮಾವನ್ನು ಪೂರ್ತಿಯಾಗಿ ನೋಡಿದ ಮೇಲೆ ಏನು ಇದರ ಅಸಲಿ ಚಿತ್ರಣ ಅಂತ ಹೇಳೋಕೆ ಸಾಧ್ಯವಾಗೋದು. ಸ್ನೇಹಿತರೆ, ಇನ್ನು ಕೆಲವರದ್ದು ನೆಗೆಟಿವ್ ಅನ್ನೋದು ಇದ್ದೇ ಇರುತ್ತೆ. ವಜ್ರದಲ್ಲಿ ಕಾಗೆ ಬಂಗಾರ ಹುಡ್ಕೋತರ ಹಾಗೆ ಟ್ರೈಲರ್ ಅಲ್ಲಿ ಏನು ಇಷ್ಟ ಆಗಿಲ್ಲ ಕೇಳಿದ್ರೆ ಹೇಳೋರ ಅಭಿಪ್ರಾಯವನ್ನ ನಾನು ಹೇಳ್ತೇನೆ. ಮಾರ್ಕ್ ಸಿನಿಮಾದ ಹಾಡುಗಳು ಪ್ರೇಕ್ಷಕರಿಗೆ ಇಷ್ಟವಾಗಲಿಲ್ಲ ಅನ್ನೋ ಮಾತು ಇದೆ. ಇದೇ ಮಾತು ಡೆವಿಲ್ ಚಿತ್ರದ ಹಾಡುಗಳ ಬಗ್ಗೆಯೂ ಕೇಳಿ ಬಂದಿದ್ದವು. ಇನ್ನು ಮಾರ್ಕ್ ಸಿನಿಮಾದ ಡೈಲಾಗ್ ವಿಚಾರಕ್ಕೆ ಬರೋದಾದರೆ, ಕೆಲವರ ಪ್ರಕಾರ ಅಥವಾ ಕೆಲವರ ಅನಿಸಿಕೆಯನ್ನ ಹೇಳೋದಾದರೆ, ಹಳೆಯ ಸಿನಿಮಾದ ತರನೇ ಹುಲಿ ಚಿರತೆ ಅಂತ ಹೇಳ್ಕೊಂಡು ಡೈಲಾಗ್ ಹೊಡೆದಿರೋದು ಸ್ವಲ್ಪ ಬೋರಿಂಗ್ ಅಂತ ಹೇಳ್ತಾ ಇದ್ದಾರೆ. ಆದರೆ ಸ್ನೇಹಿತರೆ, ಬರೀ ಟ್ರೈಲರ್ ಅಲ್ಲಿ ಇಡೀ ಸಿನಿಮಾವನ್ನು ಅಳೆಯೋಕೆ ಸಾಧ್ಯನೇ ಇಲ್ಲ. ಟ್ರೈಲರ್ ಸಿನಿಮಾದ ಒಂದಿಷ್ಟು ಆವರಣಗಳನ್ನ ಎತ್ತಿ ಹಿಡಿಯುತ್ತೆ. ಆದರೆ ಸಿನಿಮಾ ರಿಲೀಸ್ ಆಗಿ ಸಿನಿಮಾವನ್ನ ಪ್ರೇಕ್ಷಕರು ನೋಡಿ ಅದರ ಅಸಲಿಯತ್ತನ್ನ ಪ್ರೇಕ್ಷಕರು ತಿಳಿಸಿದಾಗ ಮಾತ್ರ ಸಿನಿಮಾ ಹೇಗಿದೆ ಅನ್ನೋದು ಅರ್ಥ ಆಗುತ್ತೆ. ಅದೇನೇ ಇರಲಿ ಸ್ನೇಹಿತರೆ, ಡೆವಿಲ್ ಮಾರ್ಕ್ ಫೋರ್ಟಿ ಫೈವ್ ಸಿನಿಮಾಗಳು ನಮ್ಮ ಹೆಮ್ಮೆಯ ಕನ್ನಡದ ಸಿನಿಮಾಗಳು. ಈ ಸಿನಿಮಾಗಳನ್ನ ಗೆಲ್ಲಿಸೋದು ನಮ್ಮ ನಿಮ್ಮೆಲ್ಲರ ಹೊಣೆ. ಯಾಕೆಂದ್ರೆ ಇದು ನಮ್ಮ ಕನ್ನಡ ನಾಡಿನ ನಮ್ಮೆಲ್ಲರ ಮೆಚ್ಚಿನ ನಟರ ಸಿನಿಮಾಗಳು. ಡೆವಿಲ್ ಮೊದಲು ರಿಲೀಸ್ ಆದರೆ ಮಾರ್ಕ್ ನೆಕ್ಸ್ಟ್ ರಿಲೀಸ್ ಆಗುತ್ತೆ. ಅದಾದ ಮೇಲೆ ಫೋರ್ಟಿ ಫೈವ್ ಸಿನಿಮಾ ತೆರೆಗೆ ಬರೋದು. ನನ್ನ ಪ್ರಕಾರ ಡೆವಿಲ್ ಮೊದಲು ಗೆಲ್ಲಿಸಿದ್ರೆ ಅದಾದ ಮೇಲೆ ಬರೋ ಮಾರ್ಕ್ ಸಿನಿಮಾವನ್ನ ಗೆಲ್ಲಿಸೋಣ. ಆಮೇಲೆ ಬರ್ತಾ ಇರೋ ಫೋರ್ಟಿ ಫೈವ್ ಸಿನಿಮಾನು ಕೂಡ ಗೆಲ್ಲಿಸಿ ಕನ್ನಡ ಸಿನಿಮಾಗಳನ್ನ ಎತ್ತಿ ಮೆರೆಸೋಣ.
ಇಲ್ಲಿ ಯಾವುದೇ ಫ್ಯಾನ್ಸ್ ವಾರ್ ಬೇಡ, ನಾವೆಲ್ಲ ಒಂದೇ, ನಾವೆಲ್ಲರೂ ಕನ್ನಡಿಗರೇ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಷಯ. ಮಾಹಿತಿಯಲ್ಲಿ ತಪ್ಪಿದ್ರೆ ಕ್ಷಮೆ ಇರಲಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ಧನ್ಯವಾದ.